ಪೊಲೀಸ್ ಇಲಾಖೆಯಿಂದ ಒಬ್ಬರು ಅಧಿಕಾರಿಗಳು ಅವಾಚ್ಯ ಅವರು ಗೃಹ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಪರಮೇಶ್ವರ ಅವ್ರಿಗೂ ನಾವು ವಿನಂತಿ ಮಾಡ್ತೀವಿ, ಇದರ ಬಗ್ಗೆ ತನಿಖೆ ಆಗಿ ಸೂಕ್ತ ಕ್ರಮ ಆಗಬೇಕಂತ ನಾವು ಒತ್ತಾಯ ಪೂರ್ವಕ ನಾವು ಕೇಳ್ಕೊಳ್ತೇವೆ. ಧನ್ಯವಾದಗಳು.
ಚಿಕ್ಕೋಡಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರೇ ಹಾಗೂ ನನ್ನ ಆತ್ಮೀಯ ನ್ಯಾಯವಾದಿ ಮಿತ್ರರೇ ಮತ್ತು ಸಾರ್ವಜನಿಕರೇ, ಇವತ್ತು ನಾವೆಲ್ಲ ಸೇರಿರ್ತಕ್ಕಂಥ ವಿಷಯ ಏನು ಅಂದ್ರೆ, ಚಿಕ್ಕೋಡಿ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳು ಹಾಗೂ ನ್ಯಾಯವಾದಿಗಳಾಗಿರ್ತಕ್ಕಂಥ ಮೋಹನ್ ಮೋಟಣ್ಣರವರು ಎಂ ಪಿ ಕ್ಷೇತ್ರಕ್ಕೆ ತಮ್ಮ ಪ್ರಾತಿನಿಧ್ಯವನ್ನ ಈ ಚುನಾವಣೆಯಾಗಿ ನಿಂತಿದ್ರು. ಅದೇ ರೀತಿಯಾಗಿ ಎಲೆಕ್ಷನ್ಗೆ ಕೌಂಟಿಂಗ್ ದಿವಸ ಅವರು ಹೋದಾಗ ಅವರನ್ನ ನೀವು ನೀನು ಕೊಟ್ಟಿರ್ತಕ್ಕಂಥ ತೋರ್ತಕ್ಕಂಥ ಐಡಿ ಇದು ಡೂಪ್ಲಿಕೇಟ್ ಇದೆ, ನೀನು ವ್ಯಕ್ತಿ ಅಭ್ಯರ್ಥಿ ಅಲ್ಲ, ನೀನು ಒಳಗೆ ಬರ್ಲಿಕ್ಕೆ ನಿನ್ಗೆ ಅವಕಾಶ ಇಲ್ಲ ಅಂತಕ್ಕಂಥದನ್ನ ಒಬ್ಬ ಸಿ ಪಿ I Talawar ಅವರು ಅವನನ್ನ ಹಿಡಿದು ಎಳೆದಾಡಿ ಹೊರಗೆ ಹಾಕ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇದು ಯಾವ ತರ ಕಗ್ಗೊಲೆ ಅಂತಂದ್ರೆ ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ಬೇಕಾಗ್ತದೆ. ಯಾವ ವ್ಯಕ್ತಿ ಒಂದು ದೇಶದ ಸರ್ವತಂತ್ರ ಸ್ವತಂತ್ರವಾಗಿರ್ತಕ್ಕಂಥ ಒಂದು ಸಂಸತ್ತಿಗೆ ಚುನಾವಣೆಯನ್ನ ಪ್ರಾತಿನಿಧ್ಯವನ್ನ ಬಯಸಿ ಚುನಾವಣೆಗೆ ನಿಂತುಕೊಂಡು ಚುನಾವಣೆಗೆ ತನ್ನ ಕೌಂಟಿಂಗ್ ಹೋಗ್ತಾ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ನಿಲ್ಲಿಸೋದು ಅಂತಂದ್ರೆ ಈ ಸಮಾಜದ ಒಂದು ದೌರ್ಭಾಗ್ಯ ಅಂತ ಹೇಳ್ಬೇಕಾಗ್ತದೆ. ಇಲ್ಲಿ ಪ್ರಜಾಪ್ರಭುತ್ವ ಇದೆಯೋ ಅಥವಾ ದಬ್ಬಾಳಿಕೆ ಇದೆಯೋ ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಅಕಸ್ಮಾತ್ ಇದೇ ರೀತಿ ಮುಂದುವರೆದ್ರೆ ಒಬ್ಬ ಒಬ್ಬ ವಕೀಲನಿಗೆ, ಒಬ್ಬ ಪ್ರಜಾಪ್ರತಿನಿಧಿಗೆ ಈ ರೀತಿ ಆದಂತ ಅವಮಾನ, ಇದು ಪ್ರಜಾಪ್ರಭುತ್ವದ ಅವಮಾನ, ಇದು ನ್ಯಾಯಾಂಗದ ಅವಮಾನ ಅಂತ ಹೇಳ್ಬೇಕಾಗ್ತದೆ. ಇದೇ ರೀತಿಯಾಗಿ ಮುಂದುವರೆದ್ರೆ ಈ ಮುಂದೊಂದು ದಿನ ಗುಂಡಾ ರಾಜ್ಯ ಆಗ್ಲಿಕ್ಕೆ ಇದು ಕಾರಣವಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಪೊಲೀಸರು ಅಂದ್ರೆ ಒಂದು ಗುಂಡಾಗಿರಿ, ನಾವೆಲ್ಲ ಖಾಕಿ ಹಾಕೊಂಡಿದ್ದೀವಿ, ನಾವೆಲ್ಲ ಏನ್ ಬೇಕಾದ್ರೂ ಮಾಡ್ತೀವಿ ಅಂತಕ್ಕಂಥ ಒಂದು ಮನೋಭಾವನೆ ಇದೆ. ಆದ್ರೆ ಸಾಮಾಜಿಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಳೋದು ಕೂಡ ಪ್ರಜಾಪ್ರಭುತ್ವದಲ್ಲಿ ಮತ್ತು ಪೊಲೀಸ್ ಒಂದು ಇಲಾಖೆಯಲ್ಲಿ ಅದು ಸೌಜನ್ಯತೆ ಅನ್ನುವ ಒಂದು ಮುಖ್ಯವಾಗಿರ್ತಕ್ಕಂಥ ಘಟಕ ಇದೆ. ಅದನ್ನ ನೀವು ಪಾಲಿಸೋದ್ ಬಿಟ್ಕೊಂಡು ನಿಮ್ಮಲ್ಲಿ ಕೈಯಲ್ಲಿ ಕಟ್ಟಿಗೆ ಇದೆ, ಮೈಯಲ್ಲಿ ಕಾಕಿ ಇದೆ ಅಂತಂದ್ಬಿಟ್ಟು ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳ ಮೇಲೆ ಗುಂಡಾಗಿರಿ ಮಾಡ್ತೀರಿ ಅಂತಂದ್ರೆ ಈ ನ್ಯಾಯವಾದಿಗಳು ಯಾವ ಕಾಲಕ್ಕೂ ಕೂಡ ಸಹಿಸೋದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಇಲಾಖೆಗೆ ವಾರ್ನಿಂಗ್ ಅನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ರೀತಿಯಾಗಿ ನೀವು ಗುಂಡಾಗಿರಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಿಮ್ಮ ವಿರುದ್ಧ ಕೂಡ ಈ ಪ್ರಜಾಪ್ರಭುತ್ವದ ಒಂದು ಗುಂಡಾಗಿರಿ ವಿರುದ್ಧ ನಾವೆಲ್ಲ ಕೂಡ ಹೋರಾಟವನ್ನು ಮಾಡಬೇಕಾಗ್ತದೆ. ನಿಮ್ಮನ್ನು ಕೂಡ ಹಿಂದಕ್ಕೆ ಸರಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ನ್ಯಾಯಾಂಗದ ಮೂಲಕ ಮಾಡಬೇಕಾಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಮೋಹನ್ ಮೋಟನ್ ಅವರ ಮೇಲೆ ಆಗ್ತಕ್ಕಂಥ ಅವಮಾನ ಇದು ನ್ಯಾಯಾಂಗದ ಮೇಲೆ ಆಗ್ತಕ್ಕಂಥ ಅವಮಾನ, ಇದು ಪ್ರಜಾಪ್ರಭುತ್ವದ ಒಂದು ಅವಮಾನ, ಇದು ಪ್ರಜಾಪ್ರಭುತ್ವದ ಮೇಲೆ ಆಗತಕ್ಕಂಥ ಅವಮಾನ, ಇದು ಸಂಸತ್ತಿನ ಮೇಲೆ ಆಗ್ತಕ್ಕಂಥ ಅವಮಾನ ಅಂತ ಹೇಳ್ಬೇಕಾಗ್ತದೆ. ಅದಕ್ಕಾಗಿ ಮೋಹನ್ ಮೋಟನ್ ಅವರ ಮೇಲೆ ಆಗಿರ್ತಕ್ಕಂಥ ಅವಮಾನವನ್ನ ನಾವು ಯಾವ ಕಾಲಕ್ಕೂ ಕೂಡ ಚಿಕ್ಕೋಡಿ ನ್ಯಾಯವಾದಿಗಳ ಸಂಘ ಸಹಿಸುವುದಿಲ್ಲ. ಅವರ ಮೇಲೆ ಆಗಿರ್ ಮಾಡಿರ್ತಕ್ಕಂಥ ಅನ್ಯಾಯವನ್ನ, ಅವಮಾನವನ್ನ ಯಾವ ವ್ಯಕ್ತಿ ಮಾಡಿದ್ದಾನೆ, ಅವನು ತಳವಾರ ಸಿ ಪಿ I ಇರ್ಲಿ, ಯಾರೇ ಇರಲಿ, ಅವರು ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳೋದು ಅಷ್ಟೇ ಅಲ್ಲ, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ತಕ್ಷಣವೇ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಬೇಕು. ಅವರನ್ನ ಸಸ್ಪೆಂಡ್ ಮಾಡೋದು ಮಾಡಿದ್ರೆ ಉಪಯೋಗ ಆಗುವುದಿಲ್ಲ.
ಯಾವ ವ್ಯಕ್ತಿ ಸೌಜನ್ಯ ರೀತಿಯಿಂದ ಸಮಾಜದಲ್ಲಿ ನಡ್ಕೊತಿಲ್ಲ ಅವರನ್ನ ಡಿಸ್ಮಿಸ್ ಮಾಡಬೇಕು. ಡಿಸ್ಮಿಸ್ ಮಾಡುವವರೆಗೆ ನಾವು ಚಿಕ್ಕೋಡಿ ನ್ಯಾಯವಾದಿಗಳ ಸಂಘ ಹೋರಾಟ ಮಾಡ್ತೇವೆ. ಆ ರೀತಿಯಾಗಿ ಅವರು ಪೊಲೀಸ್ ಇಲಾಖೆಯವರು ಸೂಕ್ಷ್ಮವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಬೇಕು ಮತ್ತು ಅವರನ್ನ ಇಲಾಖೆಯಿಂದ ಹೊರಗೆ ತೆಗಿಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಚಿಕ್ಕೋಡಿ ನ್ಯಾಯವಾದಿಗಳ ಮುಖಾಂತರವಾಗಿ ಅವರಿಗೆ ಬೇಡಿಕೆಯನ್ನ ಮಾಡ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ತಕ್ಷಣವೇ ಅವರ ಮೇಲೆ ಶೀಘ್ರ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಈ ಒಂದು ಆಗಿರ್ತಕ್ಕಂಥ ಅವಮಾನವನ್ನು ಸರಿಪಡಿಸಬೇಕು ಅಂತಕ್ಕಂಥ ಮಾತನ್ನ ಚಿಕ್ಕೋಡಿ ಡಿವೈಎಸ್ಪಿ ಅವರಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿಯಾಗಿ ಬೆಳಗಾವಿ ಎಸ್ ಪಿ ಅವರು ಮತ್ತು ಕೂಡ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಅಂತ ಘಟನೆ ನಡೆದಿರುವಾಗಲೂ ಕೂಡ, ಯಾಕೆ ಅಂದ್ರೆ ಒಬ್ಬ ದೊಡ್ಡ ಪಕ್ಷದ ವ್ಯಕ್ತಿ ಆಗಿದ್ರೆ ಈ ರೀತಿ ಯಾರು ಯಾರು ಕೂಡ ನಡ್ಕೊಳ್ತಿರ್ಲಿಲ್ಲ. ಒಬ್ಬ ಸಾಮಾನ್ಯ ಪಕ್ಷೇತರ ಅಭ್ಯರ್ಥಿ ಅವನಿಗೆ ಏನೂ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ತಿಳ್ಕೊಂಡು ಅವ್ರು ಮಾಡಿದ್ದಾರೆ. ಆದ್ರೆ ಅದು ಖಂಡಿತವಾಗಿರ್ತಕ್ಕಂಥ ಅನ್ಯಾಯ. ಅದಕ್ಕಾಗಿ ಅವರನ್ನ ತಕ್ಷಣದಿಂದ ಅಮಾನತು ಮತ್ತು ಡಿಸ್ಮಿಸ್ ಮಾಡ್ಬೇಕಂತಕ್ಕಂಥ ಒಂದು ಮನವಿಯನ್ನ ಚಿಕ್ಕೋಡಿ ನ್ಯಾಯವಾದಿಗಳ ಸಂಘದಿಂದ ನಾನು ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ಚಿಕ್ಕೋಡಿ ಡಿವೈಎಸ್ಪಿ ಅವರು ತಕ್ಷಣವೇ ಈ ಕ್ರಮವನ್ನು ಕೈಗೊಳ್ತಾರೆ ಅಂತಕ್ಕಂಥ ಒಂದು ಭರವಸೆಯೊಂದಿಗೆ ನನ್ನ ಮಾತುಗಳನ್ನ ವಿರಾಮ ಕೊಡ್ತಾ ಇದ್ದೀನಿ.
ಈಗಾಗಲೇ ನಾವು ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಿಟರ್ನಿಂಗ್ ಆಫೀಸರ್ ಕೊಟ್ಟಿದ್ದೇವೆ. ಐದು ಆರು ಇಪ್ಪತ್ನಾಲ್ಕರಂದು ಎ ಸಿ ಮೇಡಮ್ ಕೊಟ್ಟಿದ್ದೇವೆ. ನಮ್ಮೆಲ್ಲ ವಕೀಲರು ಇವತ್ತು ಒಂದು ಸಭೆ ಮಾಡಿ ಒಂದು ಮೂರರಿಂದ ನಾಲ್ಕು ದಿವಸ ಒಳಗೆ ನೀವು ಕ್ರಮ ಕೈಗೊಳ್ಳಲಿದ್ರೆ ನಾವು ಅವಿರತವಾಗಿ ಇಲ್ಲಿ ಹೋರಾಟ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನ್ ನಾವು ರೆಸಲ್ಯೂಷನ್ ಮಾಡಿದ್ರೆ ಸನ್ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ನಾವು ಮನವಿ ಕೊಡ್ತೇವೆ. ಅದರ ಕಾಪಿಯನ್ನು ನಾವು ಅಸಿಸ್ಟೆಂಟ್ ಕಮಿಷನರ್ ಕೊಡ್ತೇವೆ. ಯಾಕಂದ್ರೆ ಸಿ ಪಿ ಐ ಅವ್ರು ಬರುವುದು ನಿಮ್ಮ ಅಂಡರ್ ಒಳಗೆ ಬರ್ತಾರೆ. ಯಾಕಂದ್ರೆ ನಾವು ಇವ್ರು ಹೇಳಿದಂದ್ರೆ ಇವ್ರು ಅವ್ರು ಕಳ್ಸ್ರಿ, ನೀವು ಗೃಹ ಇಲಾಖೆ ಕಳ್ಸ್ರಿ ಅಂತ ಹೇಳ್ತಾರೆ. ಗೃಹ ಇಲಾಖೆಗೆ ಕಳಿಸ್ತೇವೆ, ಎ ಸಿ ಅವ್ರಿಗೆ ಕಳಿಸ್ತೇವೆ. ನಾವು ಸಾರ್ವಜನಿಕವಾಗಿ ನಾವು ನಿಮ್ಮ ಮುಖಾಂತರ ಕೊಡ್ತೇವೆ. ನೀವು ಅವ್ರು ಆದಷ್ಟು ಬೇಗ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇಲ್ಲವಾದಲ್ಲಿ ನಾವು ಏನ್ ಇವತ್ತು ಯುನಾನಿಮಸ್ ರೆಸಲ್ಯೂಷನ್ ಮಾಡಿದ್ವಿ, ನಾಲ್ಕು ದಿವಸ ಒಳಗೆ ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ. ಮತ್ತೆ ನಿಮ್ಮ ಕಚೇರಿ ಒಳಗೆ ಬಂದು ಕೊಟ್ಟು ನಾವು ನಿಮಗೆ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಮ್ದು ಒಂದು ಹೋರಾಟ ಇದೆ, ನಮ್ದು ಏನ್ ಬೇಡಿಕೆ ಇದೆ, ನಾವು ಯಾರ ವಿರುದ್ಧ ಇಲ್ಲ, ಏನಿಲ್ಲ. ನಮ್ಗೆ ಏನು ಒಂದು ಸಣ್ಣ ಒಬ್ಬ ಸಾಮಾನ್ಯ ಏಕಚಿತ್ತ ಒಬ್ಬ ದಿವಸ ದುಡಿಯುವಂತ ಒಬ್ಬ ಅಭ್ಯರ್ಥಿ ಇವತ್ತು ವಕೀಲ ಏನೋ ಒಂದು ಹೋರಾಟ ಮಾಡಿದ್ರೆ ಆ ಹೋರಾಟಕ್ಕೆ ನಮ್ಮ ಸಂಘ ಯಾವತ್ತೂ ಬೆಂಬಲ ಇದೆ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ನಮ್ಮ ಮನವಿಯನ್ನು ಎಲ್ಲ ವಕೀಲರ ಮುಖಾಂತರ, ಯುವ ನ್ಯಾಯವಾದಿಗಳ ಮುಖಾಂತರ ಸ್ವೀಕರಿಸಬೇಕಂತ ಹೇಳಿ ವಿನಂತಿ.
ಗೌರವಾನ್ವಿತ ಡಿವೈಎಸ್ಪಿ ಸಾಹೇಬ್ರೆ, ಇದು ಚಿಕ್ಕೋಡಿ ನ್ಯಾಯವಾದಿಗಳ ಸಂಘದ ಒಂದು ಮನವಿ. ಇದು ಚಿಕ್ಕೋಡಿ ನ್ಯಾಯವಾದಿಗಳ ಸಂಘದ ಒಂದು ಮನವಿ. ದಯವಿಟ್ಟು ತಾವು ಶೀಘ್ರವಾಗಿ ಆ ತಕ್ಷಣ ಆ ಸಿಪಿಐ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಅವನನ್ನು ಡಿಸ್ಮಿಸ್ ಮಾಡಬೇಕು. ಇದು ಪ್ರಜಾಪ್ರಭುತ್ವದ ಅವಮಾನ, ಇದು ನ್ಯಾಯಾಂಗದ ಅವಮಾನ ಮತ್ತು ಒಬ್ಬ ಸಾಮಾನ್ಯ ಜನತೆಯ ಅವಮಾನ ಅಂತ ಹೇಳ್ಬೇಕಾಗುತ್ತೆ. ಅದಕ್ಕೆ ಅದಕ್ಕಾಗಿ ಅವರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳಬೇಕಂತದ್ದು ಡಿವೈಎಸ್ಪಿ ಅವರಲ್ಲಿ ಮನವಿ ಮಾಡ್ತೀನಿ. ಅದಕ್ಕೆ ಅವರು ಉತ್ತರವನ್ನು ಕೊಡಬೇಕಂತದ್ದು ಅವರಲ್ಲಿ ಚಿಕ್ಕೋಡಿ ನ್ಯಾಯವಾದಿಗಳ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಡಿವೈಎಸ್ಪಿ ಸಾಹೇಬರು ಒಂದೆರಡು ಮಾತುಗಳನ್ನು ಹೇಳಬೇಕು. ಇವರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳಲಿಕ್ಕೆ ಅವರು.
ಹೋಗ್ತೇವೆ ನಾವು.
ಏ ಅದು ರೆಸೊಲ್ಯೂಷನ್ ಕಾಪಿ ಅಂತ ಕೊಡ್ರಿ,
ಎಲ್ಲರಿಗೂ ನಮಸ್ಕಾರ.
ಕಾಪಿ ಕೊಡಿ ಎಲ್ಲರಿಗೂ, ಮೀಡಿಯಾದವ್ರು ಕೊಡಿ.
ಲಾಯರ್ಸ್ ಅಧ್ಯಕ್ಷರು ಕೊಟ್ಟಿರ್ತಕ್ಕಂಥ ಮನವಿ
ಒಂದು ರೆಸೊಲ್ಯೂಷನ್ ಕಾಪಿ ಕೊಡ್ರಿ.
ಜರ ಅಲ್ಲಿ ಅಲ್ಲಿ ಹೋಗ್ರಿ ಸರ್, ಬಂದ ನಿಮಿಷ ಇಲ್ಲಿ ಬೇಕಾ
ಸ್ವೀಕರಿಸಿದ್ದೇನೆ. ಇದನ್ನ ಮೇಲಾಧಿಕಾರಿಗಳಿಗೆ ನಾನು ಕಳಿಸಿ ಕ್ರಮ ಕೈಗೊಳ್ಳಲು. ಅದೇ ಪ್ರಕಾರ ನಾವು ಅದೇ ಪ್ರಕಾರ ನಾವು ಉಪವಿಭಾಗಾಧಿಕಾರಿಗಳು ಮತ್ತು ರಿಟರ್ನಿಂಗ್ ಆಫೀಸರ್ ಅವರು ಕೂಡ ಒಂದು ಮನವಿ ಕೊಡ್ತಾ ಇದ್ದೇವೆ.
ಕಾಪಿ ಕೊಡ್ರಿ.
ಅದನ್ನು ಕೂಡ ಅವರು ಇದು ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಇದ್ರ ಹಿಂದೆ ಒಂದು ಏನು ಫೋಟೋ.
ತೋರಿ.
ಸರಿ.
ಇವತ್ತು ಬಾರ್ ಅಸೋಸಿಯೇಷನ್ ಚಿಕ್ಕೋಡಿಯವರು ಕೊಟ್ಟಂತ ಮನವಿಯನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ. ಈ ಮನವಿಯಲ್ಲಿ ತಾವು ಕೇಳಿದಂತ ಕೇಳಿದ ಹಾಗೆ ಇದನ್ನು ನಾವು ಮೇಲಾಧಿಕಾರಿ ಕಳಿಸಿ ಕ್ರಮ ಜರುಗಿಸುವ ವ್ಯವಸ್ಥೆ ಮಾಡ್ತೀವಿ.
ಇದೇ ಪ್ರಕಾರ ಇವತ್ತಿನ ಇವತ್ತ ಏನ್ ಹೋರಾಟ ಐತಿ, ಅದ್ರ ಲಿಮಿಟೆಡ್ ಪೀರಿಯಡ್ ಐತಿ. ಯಾವುದೇ ಒಂದು ಕೊಟ್ಟ ಸಮಯದಲ್ಲಿ ಆಕ್ಷನ್ ಆಗಿದ್ರೆ ಮತ್ತೆ ನಾವು ಸಭೆಯನ್ನು ಸೇರಿ ಮುಂದಿನ ರೂಪುರೇಷವನ್ನ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳ್ತಾ ಇವತ್ತಿನ ಹೋರಾಟ ಇಲ್ಲಿಗೆ ಮುಕ್ತಾಯ ಆಗಿದೆ ಅಂತ ಹೇಳಿ ಎಲ್ಲರೂ ನಮ್ಮ ನಮ್ಮ ಸಂಘಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರೂ ವಿನಂತಿ ಮಾಡ್ತೀವಿ. ಧನ್ಯವಾದಗಳು.
ನಾವು ಮಾಡ್ಲು.